ಹಲೋ, ನಮಸ್ತೆ ಎಲ್ರಿಗೂ. ತುಂಬ ಮದುಮಕ್ಕಳಿಗೆ ಆಸೆ ಇರುತ್ತೆ, ಏನು ಅಂತಂದರೆ ಮದುವೆ ದಿನ ನಾನು ಡೈಮಂಡ್ ಥರ ಹೊಳಿಬೇಕು, ತುಂಬ ಗ್ಲೋ ಆಗಬೇಕು, ನೋಡಿದವರೆಲ್ಲ ವಾವ್ ಮದುಮಗಳು ಎಷ್ಟು ಸೂಪರ್ ಆಗಿದ್ದಾಳೆಲ್ಲ, ಎಷ್ಟು ಹೊಳಿತಾ ಇದ್ದಾಳೆಲ್ಲ ಅಂತ ಹೇಳಬೇಕು ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಸಾವಿರ ಸಾವಿರ ರೂಪಾಯಿ ಖರ್ಚು ಮಾಡಿಬಿಟ್ಟು ಪಾರ್ಲರ್ಗೆ ಹೋಗಿ ಫೇಶಿಯಲ್, ಬ್ಲೀಚಿಂಗ್ ಏನೆಲ್ಲ ಮಾಡ್ಕೊತಾರೆ. ಇವತ್ತು ನಾನೊಂದು ನಿಮಗೆ ಸೀಕ್ರೆಟ್ ಹೇಳಿದರೆ ನೀವು ನಂಬ್ತೀರಾ? ಅದೇನು ಅಂತಂದರೆ, ಈ ಪಾರ್ಲರ್ಗಳಿಗೆ ಜಾಸ್ತಿ ಖರ್ಚು ಮಾಡದೆ ಮನೆಯಲ್ಲೇ ಒಂದು ಹತ್ತರಿಂದ ಹದಿನೈದು ದಿನ ಕೆಲವೊಂದು ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡೋದ್ರ ಮೂಲಕ ಮದುವೆ ದಿನ ನೀವು ಡೈಮಂಡ್ ಥರನೇ ನ್ಯಾಚುರಲ್ ಆಗಿ ಒಳಗಡೆಯಿಂದ ನಿಮಗೆ ಆ ಗ್ಲೋ ಬರೋ ಥರ ಮಾಡ್ಬೋದು, ಸೂಪರಾಗಿ ಹೊಳೆಯೋ ಥರ ಮಾಡ್ಬೋದು. ಮತ್ತು ಈ ಗ್ಲೋ ನಿಮಗೆ ಶಾಶ್ವತವಾಗಿರುತ್ತೆ. ಬ್ಲೀಚಿಂಗ್ ಫೇಶಿಯಲ್ ಮಾಡಿರೋ ಗ್ಲೋ ಎಲ್ಲ ಕೆಲವು ದಿನ ಆದ ನಂತರ ಫೇಡ್ ಆಗುತ್ತೆ, ಡಲ್ ಆಗುತ್ತೆ. ಯಾಕಂತಂದರೆ ಅದು ಅಷ್ಟೊಂದು ಒಳ್ಳೇದಲ್ಲ ಕೂಡ, ಕೆಮಿಕಲ್ ಜಾಸ್ತಿ ಯೂಸ್ ಯೂಸ್ ಮಾಡಿರ್ತಾರೆ. ಇವತ್ತು ನಾನು ಹೇಳಿರುವಂತೆ ಈ ಸೀಕ್ರೆಟ್ ಟಿಪ್ಸನ್ನು ನೀವು ಹತ್ತರಿಂದ ಹದಿನೈದು ದಿನ ಫಾಲೋ ಮಾಡಿ ಮದುವೆ ದಿನ ಡೈಮಂಡ್ ಥರನೇ ನೀವು ಗ್ಲೋ ಆಗ್ತೀರಾ. ಇದನ್ನ ಕೇವಲ ಮದುಮಕ್ಕಳು ಮಾತ್ರ ಉಪಯೋಗ ಮಾಡಿ ಮಾಡ್ಬೋ ಮಾಡಬೇಕು ಅಂತ ಏನೂ ಇಲ್ಲ, ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಒಂದು ಮೂರು ಸ್ಟೆಪ್ಸನ್ನು ನಾನು ಹೇಳ್ತೇನೆ, ಅದನ್ನ ನೀವು ಫಾಲೋ ಮಾಡಿ ಸೂಪರ್ ಆಗಿರುವಂಥ ನ್ಯಾಚುರಲ್ ಗ್ಲೋ ಸಿಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂತಂದರೆ ಎಲ್ಲ ಡೀಟೇಲ್ಸನ್ನು ಸ್ಟೆಪ್ ಬೈ ಸ್ಟೆಪ್ ನಾನು ತುಂಬ ಕ್ಲೀನಾಗಿ ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಇದರಲ್ಲಿ ಮೊದಲನೆಯದಾಗಿ, ನೀವು ಎಷ್ಟೇ ಮೇಕಪ್ ಮಾಡಿ, ಎಷ್ಟೇ ಫೇಶಿಯಲ್ ಮಾಡಿ, ಎಷ್ಟೇ ಬ್ಲೀಚಿಂಗ್ ಮಾಡಿ, ನಿಮ್ಮ ಸ್ಕಿನ್ ಹೆಲ್ದಿ ಆಗಿಲ್ಲದಿದ್ದರೆ, ಒಳಗಡೆಯಿಂದ ಆ ಹೆಲ್ದಿ ಆಗಿದ್ಕೊಂಡು ನಿಮಗೆ ನ್ಯಾಚುರಲ್ ಆಗಿ ನೀವು ಗ್ಲೋ ಆಗಿಲ್ಲದಿದ್ದರೆ, ನೀವು ಎಷ್ಟೇ ಮೇಕಪ್ ಮಾಡಿದರೂ ಅಷ್ಟೇ, ಎಷ್ಟೇ ಫೇಶಿಯಲ್ ಮಾಡಿಸಿದ್ರು ಅಷ್ಟೇ. ಹಾಗಾದರೆ ಒಳಗಡೆಯಿಂದ ನಾವು ಹೆಲ್ದಿ ಆಗಬೇಕು, ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ ಗ್ಲೋ ಆಗಬೇಕು ಅಂತಂದರೆ ಏನು ಮಾಡಬೇಕು? ಅದಕ್ಕೊಂದು ಮ್ಯಾಜಿಕಲ್ ಅನ್ನುವಂತಹ ಒಂದು ಬ್ಯೂಟಿ ಡ್ರಿಂಕ್ ಇದೆ. ಒಂದು ಬ್ಯೂಟಿಯನ್ನು, ನಮ್ಮ ಬ್ಯೂಟಿಯನ್ನು, ನಮ್ಮ ಗ್ಲೋವನ್ನು ಜಾಸ್ತಿ ಮಾಡುವಂಥ ಒಂದು ಜ್ಯೂಸ್ ಇದೆ. ಏನು ಆ ಜ್ಯೂಸು, ಮಾಡೋದು ಹೇಗೆ? ತುಂಬ ಸಿಂಪಲ್. ನಿಮ್ಮ ಮದುವೆಗೆ ಡೇಟ್ ಫಿಕ್ಸ್ ಆಗಿದ್ರೆ ತೊಂದರೆ ಇಲ್ಲ, ಒಂದು ಹತ್ತರಿಂದ ಹದಿನೈದು ದಿನ ಮುಂಚೆ ಅಥವಾ ಒಂದು ತಿಂಗಳ ಮುಂಚೆ ಬೇಕಾದರೂ ಈ ಟಿಪ್ಸನ್ನು ಫಾಲೋ ಮಾಡ್ಬೋದು, ಈ ಜ್ಯೂಸನ್ನು ಮಾಡ್ಕೊಂಡು ಕುಡಿಬೋದು. ಅದರಿಂದ ನಿಮಗೆ ಒಳಗಡೆಯಿಂದ ನಿಮ್ಮ ಹೆಲ್ತ್ ಇಂಪ್ರೂವ್ ಆಗಿ ನ್ಯಾಚುರಲ್ ಗ್ಲೋ ಸಿಗುತ್ತೆ. ಈ ಜ್ಯೂಸನ್ನು ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಬೀಟ್ರೂಟ್, ಕ್ಯಾರೆಟ್, ನೆಲ್ಲಿಕಾಯಿ, ಲಿಂಬೆ ರಸ. ಈ ನಾಲ್ಕು ಕೂಡ ಅಷ್ಟೇ ಸ್ಕಿನ್ ಮೇಲೆ ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹೇಗೆ ಮಾಡ್ಕೊಳ್ಳೋದು? ಬೆಳಗ್ಗೆ ಎದ್ದ ತಕ್ಷಣ ಇದನ್ನ ಮಾಡ್ಕೋಬೇಕು. ಒಂದು ಕ್ಯಾರೆಟು, ಒಂದು ಅರ್ಧ ತುಂಡು ಬೀಟ್ರೂಟು ಚೆನ್ನಾಗಿ ಸಿಪ್ಪೆ ತೊಳ್ಕೊಂಡು ಕಟ್ ಮಾಡ್ಕೊಳ್ಳಿ, ಮಿಕ್ಸಿಗೆ ಹಾಕ್ಕೊಳ್ಳಿ. ನಿಮಗೆ ನ್ಯಾಚುರಲ್ ಆಗಿ ಸಿಗುವಂತಹ ನೆಲ್ಲಿಕಾಯಿ ಎಲ್ಲ ಟೈಮಲ್ಲೂ ಸಿಗಲ್ಲ, ಸಿಕ್ಕಿದ್ರೆ ಒಳ್ಳೆಯದು. ಇಲ್ಲದಿದ್ದರೆ ನೆಲ್ಲಿಕಾಯಿ ಪೌಡರ್ ಬರುತ್ತೆ. ಆದರೆ ನೆಲ್ಲಿಕಾಯಿ ಪೌಡರ್ ಆರ್ಗ್ಯಾನಿಕ್ ಆಗಿರುವಂಥದ್ದನ್ನು ಆಯುರ್ವೇದಿಕ್ ಶಾಪ್ಗಳಲ್ಲಿ ತಗೊಳ್ಳಿ. ನೆಲ್ಲಿಕಾಯಿ ಪೌಡರನ್ನು ಕಾಲು ಚಮಚದಷ್ಟು ಹಾಕಿದರೆ ಸಾಕು. ನೆಲ್ಲಿಕಾಯಿ ಇದ್ದರೆ ಒಂದು ನೆಲ್ಲಿಕಾಯಿನ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಕ್ಯಾರೆಟ್, ಬೀಟ್ರೂಟ್ ಜೊತೆ ಒಂದು ನೆಲ್ಲಿಕಾಯಿನ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಅರ್ಧ ಲಿಂಬೆ ರಸನ ಹಾಕೊಳ್ಳಿ, ನೀರು ಹಾಕೊಳ್ಳಿ, ಚೆನ್ನಾಗಿ ಗ್ರೈಂಡ್ ಮಾಡಿ, ಮಿಕ್ಸಿ ಮಾಡಿ, ಫಿಲ್ಟರ್ ಮಾಡಿ ಜ್ಯೂಸನ್ನು ಕುಡಿಬೋದು. ಯಾಕಂತಂದರೆ ರಾ ಕುಡಿಬೇಕು ಅಂತಂದರೆ ಫೈಬರ್ ಇರುತ್ತಲ್ಲ, ಅದು ಕೆಲವರಿಗೆ ಇಷ್ಟ ಆಗಲ್ಲ.
ಫಿಲ್ಟರ್ ಮಾಡಿಕೊಂಡು ನೀರು ಸ್ವಲ್ಪ ಜಾಸ್ತಿ ಮಾಡಿ ನೀವು ಜ್ಯೂಸ್ ಮಾಡಿದರೆ ಫಿಲ್ಟರ್ ಮಾಡ್ಕೊಂಡು ಕುಡಿಬೋದು. ಇಲ್ಲ ನೀವು ರಾನೇ ಕುಡಿತೀರಂತಂದ್ರೆ ಅದರಷ್ಟು ಬೆಸ್ಟ್ ಇನ್ನೊಂದಿಲ್ಲ. ಎಷ್ಟು ದಿನ ಕುಡಿಬೇಕು ಇದನ್ನ? ನೀವು ಮದುವೆಗಿಂತ ಒಂದು ತಿಂಗಳ ಮುಂಚೆ ಸ್ಟಾರ್ಟ್ ಮಾಡ್ಬೋದು, ಅಥವಾ ಒಂದು ಹದಿನೈದು ದಿನ ಮುಂಚೆ ಸ್ಟಾರ್ಟ್ ಮಾಡ್ಬೋದು. ಇದರಿಂದ ಏನಾಗುತ್ತೆ ಗೊತ್ತಾ? ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇನ್ನೊಂದು ಏನು ಅಂತಂದರೆ ನಿಮ್ಮ ಸ್ಕಿನ್ನಿಗೆ, ಸ್ಕಿನ್ ಹೆಲ್ತ್ಗೆ ಬೇಕಾಗಿರುವಂಥ vitamin C, vitamin A, antioxidant ಎಲ್ಲದನ್ನು ಸಪ್ಲೈ ಮಾಡುತ್ತೆ. ಇದರಿಂದ ಬ್ಲಡ್ ಪ್ಯೂರಿಫೈ ಆಗಿ ನಿಮಗೆ ಗುಳ್ಳೆಗಳು, ರ್ಯಾಷಸ್ ಬೀಳೋದು ಕಡಿಮೆ ಆಗುತ್ತೆ. ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ಸ್ಕಿನ್ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗಿ ನಿಮ್ಮ ಸ್ಕಿನ್ ನ್ಯಾಚುರಲ್ ಆಗಿ ಗ್ಲೋ ಆಗೋ ಥರ ಮಾಡುತ್ತೆ. ಯಾವುದೇ ಮೇಕಪ್ ಅಥವಾ ಯಾವುದೇ ಸೆರಮ್ಸ್ ಇರ್ಬೋದು, ಬ್ಯೂಟಿ ಪ್ರಾಡಕ್ಟ್ ಹಚ್ಚದೆ ಕೂಡ ನೀವು ನ್ಯಾಚುರಲ್ ಆಗಿ ನಿಮ್ಮ ಸ್ಕಿನ್ನ ಗ್ಲೋ ಆಗಲಿಕ್ಕೆ ಶುರುವಾಗುತ್ತೆ. ಇದರ ಜೊತೆಗೆ ಬೆಳಗ್ಗೆ ಈ ಜ್ಯೂಸನ್ನು ಕುಡಿತೀರ. ಜ್ಯೂಸನ್ನು ಕುಡಿದ್ಬಿಟ್ಟು ಇಪ್ಪತ್ತು ನಿಮಿಷ ವಾಕ್ ಮಾಡಿ. ಯಾಕೆಂತಂದರೆ ನೀವು ವಾಕ್ ಮಾಡಿದಾಗ ಅಥವಾ ವರ್ಕೌಟ್ ಮಾಡಿದಾಗ ನಿಮಗೆ ಬೆವರುತ್ತೆ. ಬೆವರೋದಿದೆಯಲ್ವ, ನಿಮ್ಮ ಸ್ಕಿನ್ನನ್ನು ಡಿಟಾಕ್ಸಿಫೈ ಮಾಡುತ್ತೆ. ಬೆವರೋದು ಆ್ಯಕ್ಚುಲ್ ಆಗಿ ನಿಮ್ಮ ಸ್ಕಿನ್ನಲ್ಲಿರುವ ಡರ್ಟ್, ಕೊಳೆ ಏನೆಲ್ಲ ಇರುತ್ತೆ ಅದನ್ನೆಲ್ಲ ನ್ಯಾಚುರಲ್ ಆಗಿ ರಿಮೂವ್ ಮಾಡುತ್ತೆ. ಅದರಿಂದ ಮತ್ತು ಇನ್ನೊಂದು ಏನು ಅಂತಂದರೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಜಾಸ್ತಿ ಮಾಡುತ್ತೆ. ಯಾರು ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡ್ತಾರೆ, ವಾಕ್ ಮಾಡ್ತಾರೆ ನೋಡಿ, ಅವರು ಸಿಕ್ಕಾಪಟ್ಟೆ ಗ್ಲೋ ಆಗ್ತಾ ಇರ್ತಾರೆ, ನ್ಯಾಚುರಲ್ ಆಗಿ ಗ್ಲೋ ಆಗ್ತಾ ಇರ್ತಾರೆ. ಯಾಕಂತಂದರೆ ಅವರಿಗೆ ತುಂಬ ಬೆವರುತ್ತೆ. ಬೆವರಿದಾಗ ನ್ಯಾಚುರಲ್ ಆಗಿ ನಮ್ಮ ಮೈಯಲ್ಲಿರುವಂಥ ಕೊಳೆ ಮತ್ತು ಡರ್ಟ್ ಎಲ್ಲ ನ್ಯಾಚುರಲ್ ಆಗಿ ಬೆವರದ ಜೊತೆ ಹೊರಟೋಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಅದರಿಂದ ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಒಂದು ಇದು ಜ್ಯೂಸು ಬ್ಯೂಟಿ ಜಾಸ್ತಿ ಮಾಡೋದಕ್ಕೆ, ಗ್ಲೋ ಜಾಸ್ತಿ ಮಾಡೋದಕ್ಕೆ ಈ ಸೂಪರ್ ಆಗಿರುವಂಥ ಬೀಟ್ರೂಟ್, ಕ್ಯಾರೆಟ್, ನೆಲ್ಲಿಕಾಯಿ ಮತ್ತು ಲಿಂಬೆ ರಸದ ಜ್ಯೂಸು ಹತ್ತರಿಂದ ಹದಿನೈದು ದಿನ ಕುಡೀರಿ. ಬೆಳಗ್ಗೆ ಎದ್ದ ತಕ್ಷಣ ಕುಡೀರಿ, ಖಾಲಿ ಹೊಟ್ಟೆಗೆ ಕುಡೀರಿ, ಇನ್ನೂ ಒಳ್ಳೆಯದು. ಕುಡಿದು ಒಂದು ಇಪ್ಪತ್ತು ನಿಮಿಷ ವಾಕ್ ಮಾಡಿ. ನ್ಯಾಚುರಲ್ ಆಗಿ ಗ್ಲೋ ಆಗಲಿಕ್ಕೆ ನಿಮ್ಗೆ ಏನು ಸಿಗಬೇಕು ಅದು ಸಿಕ್ತು. ಇನ್ನು ಒಂದು ಕೆಲವೊಂದು ಫುಡ್ಡನ್ನು ನೀವು ಜಾಸ್ತಿ ತಿನ್ನಬೇಕಾಗುತ್ತೆ. ಪಪ್ಪಾಯ, ದಾಳಿಂಬೆ, ಆರೆಂಜ್ ಮತ್ತು ವಾಟರ್ ಮೆಲನ್, ಕಲ್ಲಂಗಡಿ ಹಣ್ಣು, ಇದನ್ನು ನಾಲ್ಕನ್ನು ಜಾಸ್ತಿ ತಿನ್ನಿ, ನ್ಯಾಚುರಲ್ ಗ್ಲೋ ಆಗ್ತೀರಾ. ತರಕಾರಿಯಲ್ಲಿ ನೀವು ಪಾಲಕ್, ಬೀಟ್ರೂಟು, ಕ್ಯಾರೆಟ್ ಇದನ್ನು ಜಾಸ್ತಿ ತಿನ್ನಿ. ಯಾವುದನ್ನು ತಿನ್ನಬಾರ್ದು ಅಂತಂದರೆ ಆಯಿಲಲ್ಲಿ ಫ್ರೈ ಆಗಿರುವಂಥ ಐಟಮ್ಸನ್ನು ಜಾಸ್ತಿ ತಿನ್ನಬಾರ್ದು, ಜಂಕ್ ಫುಡ್ಡನ್ನು ಜಾಸ್ತಿ ತಿನ್ನಬಾರ್ದು, ಖಾರ, ಉಪ್ಪು, ಮಸಾಲೆ ಪದಾರ್ಥಗಳು ಜಾಸ್ತಿ ಇರೋದನ್ನು ತಿನ್ನಬಾರ್ದು. ಸ್ವೀಟ್ ಮತ್ತು ಡೈರಿ ಪ್ರಾಡಕ್ಟ್ಸ್ ಅಂದರೆ ಚಾಕ್ಲೇಟ್ಸ್ ಇರ್ಬೋದು, ಐಸ್ ಕ್ರೀಮ್ ಇರ್ಬೋದು, ಇದನ್ನು ಜಾಸ್ತಿ ತಿನ್ಬಾರ್ದು ತಿನ್ನಬಾರ್ದು. ಡೈರಿ ಪ್ರಾಡಕ್ಟ್ಸ್ ಜಾಸ್ತಿ ತಿಂದಾಗ, ಸ್ವೀಟ್ ಜಾಸ್ತಿ ತಿಂದಾಗ, ಮಸಾಲೆ ಐಟಮ್ಸ್ ಜಾಸ್ತಿ ತಿಂದಾಗ, ಅದು ಆಯಿಲಲ್ಲಿ ಫ್ರೈ ಆಗಿರುವಂಥ ಐಟಮ್ಸ್ ಜಾಸ್ತಿ ತಿಂದಾಗ ಏನಾಗುತ್ತೆ ಅಂತಂದರೆ ಮುಖದ ಮೇಲೆ ರ್ಯಾಷಸ್, ಗುಳ್ಳೆಗಳು ಬೀಳುವಂಥ ಚಾನ್ಸಸ್ ಇದೆ. ಮದುವೆಗೆ ಇನ್ನು ಹತ್ತು ಹದಿನೈದು ದಿನ ಇರುವಾಗ ಆ ರಿಸ್ಕ್ ಯಾಕೆ ತಗೊಳ್ಬೇಕು ಹೇಳಿ? ನೀವು ಸೂಪರ್ ಆಗಿ ಕಾಣಬೇಕು ಅಂತಂದರೆ ಇದೆಲ್ಲದನ್ನು, ಈ ಫುಡ್ಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಅದರ ಬದಲಾಗಿ ನಾನು ಹೇಳಿದ್ದು ಪಪ್ಪಾಯ, ದಾಳಿಂಬೆ, ಆರೆಂಜ್ ಮತ್ತು ಕಲ್ಲಂಗಡಿ ಹಣ್ಣು ಜಾಸ್ತಿ ತಿನ್ನಿ. ಆ್ಯಪಲ್, ಕ್ಯಾರೆಟ್, ಬೀಟ್ರೂಟ್ ತರಕಾರಿಗಳನ್ನು, ಸೊಪ್ಪು ತರಕಾರಿಗಳನ್ನು ಜಾಸ್ತಿ ತಿನ್ನಿ. ಪಿಂಪಲ್, ರ್ಯಾಷಸ್ ಏನೂ ಬೀಳಲ್ಲ. ಫೈಬರ್ ಅಂಶ ಹೆವಿಯಾಗಿ ನಿಮ್ಮ ದೇಹ ಸೇರೋದ್ರಿಂದ ಬಾಡಿನೂ ಡಿಟಾಕ್ಸಿಫೈ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಅಥವಾ ನಿಮ್ಮ ಸ್ಕಿನ್ ಹೆಲ್ತನ್ನು ಜಾಸ್ತಿ ಮಾಡಲಿಕ್ಕೆ ಬೇಕಾಗುವಂಥ ಪ್ರೋಟೀನ್, ನ್ಯೂಟ್ರಿಯೆಂಟ್ಸ್ ನಿಮ್ಮ ದೇಹದೊಳಗಡೆ ಸಿಗೋದ್ರಿಂದ ನ್ಯಾಚುರಲ್ ಆಗಿ ಗ್ಲೋ ಆಗ್ತೀರಾ. ಇದರ ಜೊತೆಗೆ ಈ ಡೈರಿ ಮಿಲ್ಕ್ ಅಥವಾ chocolates, dairy products, ice cream, pizza, burger, fried items ತಿನ್ನೋದ್ರ ಬದಲಾಗಿ ಒಂದು ಆರು ಬಾದಾಮಿಯನ್ನು ರಾತ್ರಿ ನೀರಲ್ಲಿ ಹಾಕಿ ಬೆಳಗ್ಗೆ ಅದನ್ನ ತಿನ್ನಿ. ಅದೇ ಥರ ನಾವು ಒಣ ದ್ರಾಕ್ಷಿಯನ್ನು ರಾತ್ರಿ ನೀರಲ್ಲಿ ಹಾಕಿ ಬೆಳಗ್ಗೆ ತಿನ್ಬೋದು. ಹಾಗೆಯೇ ವಾಲ್ನಟ್ ಅಂತ ಬರುತ್ತೆ, ಅದೊಂದು ಎರಡು ಕೂಡ ನೀವು ರಾತ್ರಿ ನೀರಲ್ಲಿ ಹಾಕಿ ಬೆಳಗ್ಗೆ ತಿನ್ಬೋದು. ಎಸ್ಪೆಷಲಿ ಬಾದಾಮಿ ಒಂದು ದಿನಕ್ಕೊಂದು ಆರು ನೀರಲ್ಲಿ ಹಾಕಿ ರಾತ್ರಿ ತಿ ರಾತ್ರಿ ನೀರಲ್ಲಿ ಹಾಕಿ ಬೆಳಗ್ಗೆ ತಿನ್ನೋದು, ಎರಡು ವಾಲ್ನಟ್. ಆಮೇಲೆ ಇನ್ನೊಂದು ಏನು ಅಂತಂದರೆ ಒಣ ದ್ರಾಕ್ಷಿ. ಇದಿಷ್ಟನ್ನು ಡ್ರೈ ಫ್ರೂಟ್ಸನ್ನು ರಾತ್ರಿ ನೀರಲ್ಲಿ ಹಾಕಿ ಬೆಳಗ್ಗೆ ತಿನ್ನಿ. ದಿನಕ್ಕೊಂದು ಎಳ್ನೀರು ಕುಡೀರಿ. ದಿನಕ್ಕೆ ಎರಡರಿಂದ ಮೂರು ಲೀಟರ್ ನೀರು ಕುಡೀರಿ. ದಿನಕ್ಕೆ ಒಂದು ಎಳ್ನೀರು, ಎರಡರಿಂದ ಮೂರು ಲಿ ಮೂರು ಲೀಟರ್ ನೀರು. ಇದಿಷ್ಟು ಕೂಡ ನ್ಯಾಚುರಲ್ ಆಗಿ ನಿಮ್ಮ ದೇಹದೊಳಗಡೆ ಹೋಗ್ತಾ ಇದ್ದಾಗೆ ನಿಮಗೆ ನ್ಯಾಚುರಲ್ ಗ್ಲೋ ಸಿಗುತ್ತೆ. ಮದುವೆ ಅಷ್ಟೊತ್ತಿಗೆ ಒಂದು ಹತ್ತು ಹದಿನೈದು ದಿನ ಅದು ಒಂದು ತಿಂಗಳು ನೀವು ಈ ಟಿಪ್ಸನ್ನು ಫಾಲೋ ಮಾಡಿದ್ರಿ ಅಂತಂದರೆ ನೀವು ಅಷ್ಟು ಸೂಪರ್ಬಾಗಿ ಕಾಣ್ತೀರ. ಆಮೇಲೆ ಲೈಟಾಗಿ ಫೇಶಿಯಲ್ಲು, ಬ್ಲೀಚಿಂಗು ಏನಾದರೂ ಮಾಡಿಸ್ಕೋಬೋದು. ಒಂದು ತುಂಬ ಈ ಬ್ಯೂಟಿ ಥೆರಪಿಸ್ಟ್ಗಳೆಲ್ಲ ಅಡ್ವೈಸ್ ಮಾಡೋ ಪ್ರಕಾರ ಮದುವೆಗಿಂತ ಏಳು ದಿನಕ್ಕಿಂತ ಮುಂಚೆ ನಾವು ಬ್ಲೀಚಿಂಗ್, ಹೆವಿ ಕೆಮಿಕಲ್ ಇರುವಂತಹ ಬ್ಲೀಚಿಂಗ್ ಅಥವಾ ತುಂಬ ನಾವು ಇಲ್ಲಿ ತನಕ ಮಾಡೋದಿಲ್ಲದಂತಹ ಫೇಶಿಯಲ್ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಸ್ಕಿನ್ನಿಗೆ ನ್ಯೂ ಪ್ರಾಡಕ್ಟ್ಸ್ಗಳನ್ನು, ಯಾವುದೇ ನ್ಯೂ ಪ್ರಾಡಕ್ಟ್ಸ್ಗಳನ್ನು ಅಂದರೆ ಸ್ಕಿನ್ ಕೇರ್ ಇರ್ಬೋದು ಅಥವಾ ಈ ಫೇಶಿಯಲ್ ಈ ಥರದ್ದೆಲ್ಲ ಮಾಡೋಕ್ಕೆ ನಾವು ಉಪಯೋಗ ಮಾಡುವಂಥ ಕೆಮಿಕಲ್ ಜಾಸ್ತಿ ಇರುವಂಥ ಪ್ರಾಡಕ್ಟ್ಗಳನ್ನು ನಾವು ಮದುವೆಗಿಂತ ಏಳು ದಿನ ಮುಂಚೆ ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ ಹೋಗಬಾರ್ದು. ಯಾಕಂತಂದರೆ ಕೆಲವರ ಸ್ಕಿನ್ನಿಗೆ ಆ ಜಾಸ್ತಿ ಕೆಮಿಕಲ್ ಇರುವಂಥದ್ದು ಹೊಸ ಪ್ರಾಡಕ್ಟ್ಗಳು ಸೆಟ್ ಆಗಲ್ಲ. ಆಗ ಏನಾಗುತ್ತೆ, ಪಿಂಪಲ್ಸ್, ರ್ಯಾಷಸ್ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮದುವೆ ದಿನದೊಳಗಡೆ ನೀವು ಅದನ್ನ ಅಡ್ಜಸ್ಟ್ ಮಾಡೋದಕ್ಕಾಗಲ್ಲ, ನಿಮ್ಮ ಸ್ಕಿನ್ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ. ಆದ್ದರಿಂದ ಏನೇ ನೀವು ಬ್ಯೂಟಿ ಅಥವಾ ಇದೇನಾದರೂ ಮಾಡೋದಿದ್ರೆ, ಫೇಶಿಯಲ್ ಎಲ್ಲ ಮಾಡೋದಿದ್ರೆ ಒಂದು ಹತ್ತು ದಿನ ಮುಂಚೆ ನೀವು ಸ್ಕಿನ್ ಇವ್ರ ಹತ್ರ ಅಡ್ವೈಸ್ ತಗೊಂಡು ಮಾಡೋದು ಒಳ್ಳೆಯದು. ಇದೆಲ್ಲ ಮಾಡೋದಕ್ಕೆ ನಮಗೆ ಬೇಡ, ನಾವು ಮನೇಲೇ ಏನಾದರೂ ಗ್ಲೋ ಆಗೋ ಥರ ಮಾಡ್ಬೋದಾ? ಅದಕ್ಕೂ ಒಂದು ಸೂಪರ್ ಆಗಿರುವಂಥ ಐಡಿಯಾ ನನ್ನ ಬಳಿ ಇದೆ. ಅದೇನು ಅಂತಂದರೆ ತುಂಬಾ ಸಿಂಪಲ್. ಇದನ್ನು ಕೂಡ ಅಷ್ಟೇ ನೀವು ಮದುವೆಗೆ ಒಂದು ಹತ್ತು ಹದಿನೈದು ದಿನ ಮುಂಚೆ ನೀವು ಟ್ರೈ ಮಾಡ್ಬೋದು. ಹೇಗೆ ಅಂತಂದರೆ ನಮಗೆ ಬೇಕಾಗಿರೋದು ಕಡಲೆ ಹಿಟ್ಟು ಅಷ್ಟೇ. ಒಂದು ಸ್ವಲ್ಪ ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಅರಿಶಿನ, ಪಿಂಚ್ ಅಂತವೆಲ್ಲ ಅಷ್ಟು ಅರಿಶಿನ ಪುಡಿ ಹಾಕಿ, ನಿಮ್ಮದು ಆಯಿಲ್ ಸ್ಕಿನ್ ಆದರೆ ರೋಸ್ ವಾಟರ್, ಡ್ರೈ ಸ್ಕಿನ್ ಆದರೆ ಮೊಸರಾಗಿ ಕಲಸ್ಕೊಂಡು ಹಚ್ಕೋಬೇಕು. ಹಚ್ಕೊಂಡು ಇದನ್ನ ಡೇಯಲ್ಲಿ ನೀವು ಮಾಡ್ಬೋದು. ಹಚ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ನೀವು ತೊಳ್ಕೊಬೇಕು. ಜಾಸ್ತಿ ಸ್ಕ್ರಬ್ ಮಾಡೋಕ್ಕೆ ಹೋಗಬೇಡಿ. ಬಟ್ ಹಚ್ಚೋದಕ್ಕೆ ಈ ಕಡಲೆ ಹಿಟ್ಟಿರ್ಬೋದು ಅಥವಾ ಅರಿಶಿನ ಪುಡಿದು ಪೇಸ್ಟ್ ಇರ್ಬೋದು, ನೀವು ಹಚ್ಚೋಕ್ಕಿಂತ ಮುಂಚೆ ಕೈಗೆ ಒಂದು ಸ್ವಲ್ಪ ಹಚ್ಕೊಂಡು ನೋಡಿ. ನಿಮ್ಗೇನಾದರೂ ನಿಮ್ಮ ಸ್ಕಿನ್ ಅದಕ್ಕೆ ಇರಿಟೇಷನ್ ಆಗುತ್ತೆ ಅಥವಾ ರ್ಯಾಷಸ್ ಬೀಳುತ್ತೆ ಅನ್ನುವಂಥ ಚಾನ್ಸಸ್ ಇದ್ದರೆ ನೀವು ಹಚ್ಚೋಕ್ಕೆ ಹೋಗಬೇಡಿ. ಆದರೆ ಯೂಶ್ವಲ್ ಆಗಿ ಕಡಲೆ ಹಿಟ್ಟು ಮತ್ತು ಈ ಅರಿಶಿನ ಪುಡಿ ಅಂಥದ್ದೇನು ಡ್ಯಾಮೇಜ್ ಮಾಡಲ್ಲ, ಅಷ್ಟು ಏನು ಇರಿಟೇಷನ್ ತರಲ್ಲ. ಕೆಲವರಿಗೆ ಅರಿಶಿನ ಪುಡಿ ಆಗಲ್ಲ ಅಂತಾರೆ, ಅಂಥವ್ರು ಏನೇ ಹಚ್ಚೋಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಅದು ಕ್ರೀಮ್ ಇರ್ಬೋದು, ಸ್ಕಿನ್ ಕೇರ್ ಪ್ರಾಡಕ್ಟ್ ಇರ್ಬೋದು, ಮನೆಯಲ್ಲೇ ನೀವು ಕೆಲವೊಂದು ಫೇಶಿಯಲು ಫೇಸ್ ಪ್ಯಾಕನ್ನು ಟ್ರೈ ಮಾಡ್ತೀರಾ ಅಂತಲೂ ಇರ್ಬೋದು. ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ಕೈಗೆ ಹಚ್ಕೊಂಡು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಸೇಫ್ ಟು ಯೂಸ್ ಅಂತ ಅನ್ನಿಸಿದ್ರೆ ಮುಖಕ್ಕೆ ಹಚ್ಕೊಳ್ಳಿ. ಈ ಕಡಲೆ ಹಿಟ್ಟಿದು ಫೇಸ್ ಪ್ಯಾಕನ್ನು ಮದುವೆಗಿಂತ ಎಷ್ಟು ದಿನ ಮುಂಚೆ ಟ್ರೈ ಮಾಡ್ಬೋದು? ಒಂದು ಹತ್ತು ದಿನ ಅಥವಾ ಹದಿನೈದು ದಿನ ಇರುವ ಇರುವ ಟೈಮಲ್ಲಿ ಒಂದು ಎರಡರಿಂದ ಮೂರು ಸರಿ ನೀವು ಇದನ್ನ ಟ್ರೈ ಮಾಡ್ಬೋದು. ನಿಮ್ಮ ಸ್ಕಿನ್ನಿಗೆ ಪ್ರಾಪರಾಗಿ ಸೂಟ್ ಆಗುತ್ತೆ ಅಂತ ಯೂಶ್ವಲಿ ಏನು ಅಂತ ಪ್ರಾಬ್ಲಮ್ ಆಗಲ್ಲ. ಇದು ನ್ಯಾಚುರಲ್, ಆದಷ್ಟು ಪ್ಯೂರ್ ಆಗಿರುವಂಥ ಪರಿಶುದ್ಧವಾಗಿರುವಂತಹ ಕಡಲೆ ಹಿಟ್ಟು ಅರಿಶಿನ ಪುಡಿ ತಗೊಳ್ಳಿ. ರೋಸ್ ವಾಟರ್ ಮಿಕ್ಸ್ ಮಾಡೋಕೆ ಬೇಕಿದ್ರೆ ಅದು ಕೂಡ ಅಷ್ಟೇ, ಮೊಸರಿದ್ದೇನು ಪ್ರಾಬ್ಲಮ್ ಇರಲ್ಲ. ಇದೊಂದು ಫೇಸ್ ಪ್ಯಾಕನ್ನು ಡೈಲಿ ಟ್ರೈ ಮಾಡ್ಬೋದು. ಇನ್ನು ಆಲ್ಟರ್ನೇಟಿವ್ ದಿನ ಅಂದರೆ ಒಂದು ಸರಿ ನೀವು ಇದೊಂದು ಹತ್ತು ಹದಿನೈದು ದಿನ ಇರೋಕ್ಕಿಂತ ಮುಂಚೆನೇ ಮೂರು ಸರಿ ಟ್ರೈ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಆಲ್ಟರ್ನೇಟಿವ್ ಆಗಿ ಇನ್ನೂ ಒಂದು ಮಾಡ್ಬೋದು. ಅದೇನು ಅಂತಂದರೆ ಆಲೂಗಡ್ಡೆ ರಸ ಮತ್ತು ಜೇನುತುಪ್ಪದ ಫೇಸ್ ಪ್ಯಾಕ್. ಇವತ್ತು ನೀವು ಕಡಲೆ ಹಿಟ್ಟಿದ್ದು ಫೇಸ್ ಪ್ಯಾಕ್ ಟ್ರೈ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಒಂದು ಎರಡು ದಿನ ಬಿಟ್ಟು ಏನು ಮಾಡಿ, ಆಲೂಗಡ್ಡೆ ರಸನ ಗ್ರೇಟ್ ಮಾಡಿ ತಗೊಳ್ಳಿ. ಅಂದರೆ ಆಲೂಗಡ್ಡೆ ಸಿಪ್ಪೆ ತೊಳೆದು ಸಿಪ್ಪೆ ತೆಗೆದು ಅದನ್ನ ತೊಳೆದು ಕಟ್ ಮಾಡಿ ಗ್ರೇಟ್ ಮಾಡಿ, ಅಂದರೆ ತುರಿದ್ಬಿಟ್ಟು ಅಥವಾ ಗ್ರೈಂಡ್ ಮಾಡಿ ಅದರ ರಸ ತಗೊಳ್ಳಿ. ಆ ರಸಕ್ಕೆ ಸ್ವಲ್ಪ ಪ್ಯೂರ್ ಆಗಿರುವಂಥ ಜೇನುತುಪ್ಪನ ಸೇರಿಸಿ, ಸ್ವಲ್ಪ ಒಂದು ಕಾಲು ಚಮಚದಷ್ಟು ಜೇನುತುಪ್ಪನ ಸೇರಿಸಿ ನೀಟಾಗಿ ಅದನ್ನ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ತೊಳೆಯಿರಿ. ಇದು ನಿಮಗೆ ನಿಮ್ಮ ಸ್ಕಿನ್ಗೆ ನ್ಯಾಚುರಲ್ ಆಗಿ ಬ್ಲೀಚ್ ಥರ ವರ್ಕ್ ಮಾಡುತ್ತೆ. ಡಾರ್ಕ್ ಸ್ಪಾಟ್ಸ್ ಇದ್ದರೆ, ಕಲೆಗಳಿದ್ರೆ, ಸನ್ ಟ್ಯಾನ್ ಇದ್ರೆ, ಸನ್ಬರ್ನ್ ಇದ್ರೆ ಅದನ್ನ ಕಮ್ಮಿ ಮಾಡುತ್ತೆ. ಸ್ಕಿನ್ ಬ್ರೈಟನ್ ಆಗೋಕ್ಕೆ, ವೈಟನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಬ್ಲೀಚ್ ಥರ ವರ್ಕ್ ಮಾಡುತ್ತೆ. ಒಂದಿನ ಆಲೂಗಡ್ಡೆ ರಸ ಮತ್ತು ಜೇನುತುಪ್ಪ ಹಾಕೊಂಡು ಹಚ್ಕೊಳ್ಳಿ. ಇನ್ನೂ ಒಂದೆರಡು ದಿನ ಬಿಟ್ಬಿಟ್ಟು ನೀವು ಕಡಲೆ ಹಿಟ್ಟು ಪ್ಯಾಕನ್ನು, ಅಂದರೆ ಕಡಲೆ ಹಿಟ್ಟು, ಮೊಸರು, ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿ ಫೇಸ್ ಪ್ಯಾಕನ್ನು ಹಚ್ಕೋಬೋದು. ನ್ಯಾಚುರಲ್ ಆಗಿ ಮಾಡುವಂಥದ್ದು. ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ಆದರೂ ಕೂಡ ನಮ್ಮ ಸೇಫರ್ ಸೈಡ್ ನಾವು ಹಚ್ಚೋಕ್ಕಿಂತ ಮುಂಚೆ ಫೇಸ್ ಅಂದರೆ ನೀವು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಒಳಗಡೆಯಿಂದ ಗ್ಲೋ ಆಗಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ದೇನೆ, ಹೊರಗಡೆಯಿಂದ ಗ್ಲೋ ಆಗಲಿಕ್ಕೆ ಸಿಂಪಲ್ ಆಗಿ ಯಾವ ಟಿಪ್ಸನ್ನು ಫಾಲೋ ಮಾಡ್ಬೋದು ಅಂತ ಹೇಳಿದ್ದೇನೆ. ಇದೆಲ್ಲದರ ಜೊತೆಗೆ ಇನ್ನೊಂದು ಮುಖ್ಯವಾಗಿ ನೀವು ಫಾಲೋ ಮಾಡಬೇಕಾದು ಏನು ಅಂತಂದರೆ, ಮರೆಯದೆ ನೀವು ಒಂದು ತಿಂಗಳು ಮದುವೆಗೆ ಒಂದು ತಿಂಗಳು ಇರೋ ಮುಂಚೆನೆ ಮರೆಯದೆ ನೀವೇನಾದರೂ ಅಂದರೆ ಇಲ್ಲಿ ತನಕ ಉಪಯೋಗ ಮಾಡಿಲ್ಲದಿದ್ದರೆ ನೋಡ್ಕೊಂಡು ಉಪಯೋಗ ಮಾಡ್ಕೊಳ್ಳಿ. ಏನು ಅಂತಂದರೆ ಮಾಯಿಶ್ಚರೈಸರ್ ಮತ್ತು ನೀವು ಸ್ಕಿನ್ನ ಕ್ಲೀನ್ ಮಾಡೋದಕ್ಕೆ ಕ್ಲೆನ್ಸರ್, ಅದನ್ನ ಉಪಯೋಗ ಮಾಡಬೇಕು.
ಹಾಗೆಯೇ ಒಂದು ಅತ್ಯುತ್ತಮವಾಗಿರುವಂಥ ಮಾಯಿಶ್ಚರೈಸರನ್ನು ಉಪಯೋಗ ಮಾಡಬೇಕು. ಇನ್ನೊಂದು ಏನು ಅಂತಂದರೆ ಸನ್ಸ್ಕ್ರೀನ್ ಲೋಷನ್. ಮಾಯಿಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಲೋಷನನ್ನು ಉಪಯೋಗ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ಮುಖ ಕಪ್ಪಾಗೋದು ತಪ್ಪುತ್ತೆ, ಮುಖಕ್ಕೆ ಪ್ರೊಟೆಕ್ಷನ್ ಸಿಗುತ್ತೆ, ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ಈವನ್ ಟೋನ್ ಬರುತ್ತೆ. ದಯವಿಟ್ಟು ಇದು ಕಂಪಲ್ಸರಿಯಾಗಿ ನೀವು ಉಪಯೋಗ ಮಾಡಲೇಬೇಕು. ನಾರ್ಮಲ್ ಆಗಿರೋರು ಉಪಯೋಗ ಮಾಡಬೇಕು. ಇನ್ನು ನೀವು ಮದುಮಗಳು ಹತ್ತು ಹದಿನೈದು ದಿನದಲ್ಲಿ ಮದುವೆ ಆಗುತ್ತೆ, ಒಂದು ತಿಂಗಳಲ್ಲಿ ಮದುವೆ ಆಗುತ್ತೆ ಅಂತಂದರೆ ಒಂದು ವೇಳೆ ಇಲ್ಲಿ ತನಕ ನೀವು ಉಪಯೋಗ ಮಾಡಿಲ್ಲದಿದ್ರೂ ಕೂಡ ಅಷ್ಟೇ, ನೀವು ಯಾವುದಾದ್ರೂ ಮೈಲ್ಡ್ ಅತ್ಯುತ್ತಮವಾಗಿರುವಂಥ ನಿಮ್ಮ ಸ್ಕಿನ್ ಟೈಪಿಗೆ ಸೂಟ್ ಆಗುವಂಥ ಅತ್ಯುತ್ತಮವಾಗಿರುವಂಥ ಒಂದು ಮಾಯಿಶ್ಚರೈಸರ್, ಒಂದು ಸನ್ಸ್ಕ್ರೀನ್ ಲೋಷನನ್ನು ಉಪಯೋಗ ಮಾಡ್ಕೊಳ್ಳಿ. ಮಾಯಿಶ್ಚರೈಸರ್ ಯಾವಾಗ ಅಪ್ಲೈ ಮಾಡೋದು? ಬೆಳಗ್ಗೆ ಜ್ಯೂಸ್ ಕುಡಿತೀರಾ, ವಾಕ್ ಹೋಗ್ತೀರಾ, ಬರ್ತ್ ಬಂದು ಮುಖ ತೊಳಿತೀರಲ್ವ, ಆಗ ಅತ್ಯುತ್ತಮವಾಗಿರುವಂಥ ಒಂದು ಫೇಸ್ ಕ್ಲೆನ್ಸರ್ ಅಥವಾ ಕ್ಲೆನ್ಸರಿಂದ ಮುಖನ ತೊಳ್ಕೊಳ್ಳಿ. ನಾನು ಸೆಟಫಿಲ್ದು ರೆಕಮೆಂಡ್ ಮಾಡ್ತೇನೆ, ಯಾಕಂತಂದರೆ ಅದು ತುಂಬ ಮೈಲ್ಡ್ ಆಗಿರುವಂಥದ್ದು. ಬೇಕಾದರೆ ಅತ್ಯುತ್ತಮವಾಗಿರುವಂಥ ಮೈಲ್ಡ್ ಆಗಿರುವಂಥ ಎಲ್ಲ ಸ್ಕಿನ್ ಟೈಪಿಗೂ ಸೂಟ್ ಆಗುವಂತಹ ಒಂದು ಪ್ರಾಡಕ್ಟನ್ನು ನಾನು ಟ್ಯಾಗ್ ಮಾಡಿರ್ತೇನೆ. ಆದರೆ ನೀವು ನೋಡಿಕೊಂಡು ತಗೊಳ್ಳಿ, ನೋಡ್ಕೊಂಡು ಯೂಸ್ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ. ಮುಖನ ಒಂದು ಸರಿ ಅಥವಾ ಎರಡು ಸರಿ ಕ್ಲೆನ್ಸರನ್ನು ಉಪಯೋಗ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡ್ಕೊಂಡು ಆದ ನಂತರ ಮಾಯಿಶ್ಚರೈಸರ್ ಒರೆಸ್ಬಿಟ್ಟು ಮಾಯಿಶ್ಚರೈಸರನ್ನು ಅಪ್ಲೈ ಮಾಡಿ. ಯಾವ ಮಾಯಿಶ್ಚರೈಸರ್ ಬೆಸ್ಟ್ ಅಂತಂತ ಕೆಲವೊಂದು ಎಲ್ಲ ಟೈಪ್ ಸ್ಕಿನ್ನಿಗೆ ಸೂಟ್ ಆಗುವಂಥದ್ದು, ತುಂಬ ಜೆಂಟಲ್ ಆಗಿರುವಂಥ ಕೆಲವೊಂದು ಲಿಂಕನ್ನು ನಾನು ಈ ವಿಡಿಯೋದಲ್ಲಿ ಹಾಕ್ತೀನಿ. ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು, ಇಲ್ಲ ಅದರ ಲಿಸ್ಟನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಕೆಲವೊಂದಿದೆ ಅಂದರೆ ಈ ನ್ಯೂಟ್ರೋಜನ್ ಇರ್ಬೋದು ಅಥವಾ ಮಿನಿಮಲಿಸ್ಟದ್ದು ಇರ್ಬೋದು, ಮಾಮಾ ಅರ್ಥದ್ದು ಇರ್ಬೋದು. ಈ ಮಾಯಿಶ್ಚರೈಸರ್ ತುಂಬ ಪ್ಯೂರ್ ಆಗಿರುತ್ತೆ, ತುಂಬ ಜೆಂಟಲ್ ಆಗಿರುತ್ತೆ, ಮೈಲ್ಡ್ ಆಗಿರುತ್ತೆ. ಅವುಗಳನ್ನು ನೀವು ನಿಮ್ಮದು ನಾರ್ಮಲ್ ಸ್ಕಿನ್ ಅಥವಾ ಸೆನ್ಸಿಟಿವ್ ಸ್ಕಿನ್ಗೂ ಯೂಸ್ ಮಾಡುವಂಥದ್ದಿರುತ್ತೆ, ಯೂಸ್ ಮಾಡ್ಬೋದು. ಮತ್ತೊಂದು, ನೀವು ಡೇ ಟೈಮಲ್ಲಿ ಸನ್ಸ್ಕ್ರೀನ್ ಲೋಷನ್ ಹಚ್ಕೊಳ್ಳುವಂಥದ್ದು ಕಂಪಲ್ಸರಿಯಾಗಿ. ಇದರಿಂದ ನಮಗೆ ಅಂದರೆ ಸೂರ್ಯನ ಬೆಳಕಿಗೆ ನಾವು ಓಡಾಡಿದಾಗ ಸನ್ಟ್ಯಾನ್ ಆಗೋದು, ಸನ್ಬರ್ನ್ ಆಗೋದು, ಮುಖದ ಮೇಲೆ ರ್ಯಾಷಸ್ ಆಗೋದು, ಇದೆಲ್ಲ ಸ್ಟಾಪ್ ಆಗುತ್ತೆ. ಯಾಕಂತಂದರೆ ನಾವು ಮದುವೆಗೆ ಕಮ್ಮಿ ದಿನ ಇದೆ ಅಂತಂದಾಗ ರಿಸ್ಕ್ ತಗೊಳಕ್ಕಾಗಲ್ಲ, ಮುಖ ಆದಷ್ಟು ಕ್ಲೀನ್ ಇರಬೇಕು. ಸೊ ಈ ಮೂರಾದರೂ ಸ್ಕಿನ್ ಕೇರ್ ಪ್ರಾಡಕ್ಟನ್ನು ನೀವು ಯೂಸ್ ಮಾಡಲೇಬೇಕು. ನೀವು ಮದುಮಗಳು ಮದುವೆ ಟೈಮಲ್ಲಿ ನನ್ನ ಮುಖ ಸೂಪರಾಗಿ ಗ್ಲೋ ಇರಬೇಕು ಅಂತ ನೀವು ಅಂದ್ಕೊಂಡ್ರೆ, ಇದನ್ನ ಮದುಮಕ್ಕಳು ಅಂತ ಮಾತ್ರ ಅಲ್ಲ, ನೀವು ಯಾರು ಬೇಕಾದ್ರೂ ಉಪಯೋಗ ಮಾಡ್ಬೋದು. ಹತ್ತು ಹದಿನೈದು ದಿನದೊಳಗಡೆ ಸೂಪರಾಗಿ ಮುಖ ಗ್ಲೋ ಆಗಬೇಕು, ನ್ಯಾಚುರಲ್ ಆಗಿ ಗ್ಲೋ ಆಗಬೇಕು, ಜಾಸ್ತಿ ದುಡ್ಡು ಖರ್ಚು ಇರಬಾರ್ದು ಅಂತಂದರೆ ನೀವು ನಾನು ಹೇಳಿದಂತೆ ಈ ಮೂರು ಸ್ಟೆಪ್ಸನ್ನು ಫಾಲೋ ಮಾಡ್ಬೋದು. ಒಂದು, ಆ ಮ್ಯಾಜಿಕಲ್ ಜ್ಯೂಸು, ಬ್ಯೂಟಿನ ಮಂದನ ಜಾಸ್ತಿ ಮಾಡುವಂಥ ಜ್ಯೂಸನ್ನು ಬೆಳಗ್ಗೆ ಮಾಡಿ ಕುಡಿಯುವಂಥದ್ದು, ಇಪ್ಪತ್ತು ನಿಮಿಷ ವಾಕ್ ಹೋಗುವಂಥದ್ದು. ಇನ್ನೊಂದು ಏನು ಅಂತಂದರೆ ಕಡಲೆ ಹಿಟ್ಟು ಮತ್ತು ಅರಿಶಿನ ಪೌಡರ್ ಹಾಕಿ ಫೇಸ್ ಪ್ಯಾಕ್ ಮಾಡ್ಕೊಳ್ಳುವಂಥದ್ದು. ಹತ್ತು ಹದಿನೈದು ದಿನ ಇರುವಾಗ ಮೂರು ಸರಿ ಮಾಡಿಕೊಂಡ್ರೆ ಸಾಕು. ಅದರ ಜೊತೆಗೆ ಇನ್ನೊಂದು ಅಥವಾ ಎರಡು ದಿನ ಬಿಟ್ಟು ಆಲೂಗಡ್ಡೆ ರಸ ಮತ್ತು ಜೇನುತುಪ್ಪದು ಫೇಸ್ ಪ್ಯಾಕ್ ಮಾಡ್ಕೊಳ್ಳುವಂಥದ್ದು. ಸ್ಕಿನ್ ಕೇರ್ ಮಾಡೋದಕ್ಕೆ, ಮುಖನ ಕ್ಲೀನ್ ಮಾಡೋದಕ್ಕೆ ಕ್ಲೆನ್ಸರನ್ನು ಉಪಯೋಗ ಮಾಡುವಂಥದ್ದು, ಮಾಯಿಶ್ಚರೈಸರ್ ಉಪಯೋಗ ಮಾಡುವಂಥದ್ದು, ಸನ್ಸ್ಕ್ರೀನ್ ಲೋಷನ್ ಉಪಯೋಗ ಮಾಡುವಂಥದ್ದು. ಇದಿಷ್ಟನ್ನು ನೀವು ಫಾಲೋ ಮಾಡಿದರೆ ಮದುವೆ ಟೈಮ್ಗೆ ನಿಮ್ಮ ಮುಖ ಸೂಪರ್ ಗ್ಲೋ ಆಗುತ್ತೆ.
ನಿಮ್ಗೆ ಆಮೇಲೆ ಜಾಸ್ತಿ ಹೆವಿ ದುಡ್ಡು ಕೊಟ್ಟು ನೀವು ಫೇಶಿಯಲ್ ಮಾಡುವಂಥ ಅವಶ್ಯಕತೆ ಇಲ್ಲ. ಲೈಟಾಗಿ ನಿಮ್ಮ ಸ್ಕಿನ್ಗೆ ಒಗ್ಗುವಂಥ ಫೇಶಿಯಲನ್ನು ನಿಮಗೆ ತೃಪ್ತಿ ಆಗಬೇಕು ಅಂತಿದ್ರೆ, ತೃಪ್ತಿ ಆಗುತ್ತೆ ಅನ್ನುವಂತಿದ್ರೆ ಮಾಡ್ಕೋಬೋದು. ಆದರೆ ಒಂದು ವಾರ, ಒಂದು ಎರಡು ವಾರ ನೀವು ಇದನ್ನ ಟ್ರೈ ಮಾಡಿದ್ರೆ ನ್ಯಾಚುರಲ್ ಆಗಿ ನಿಮ್ಮ ಮುಖ ಗ್ಲೋ ಆಗೋದನ್ನು ನಿಮಗೆ ಕಾಣ್ಬೋದು. ನಿಮಗೆ ಅನಿಸುತ್ತೆ, ಓ ಇನ್ನೇನು ನಾನು ಜಾಸ್ತಿ ಫೇಶಿಯಲ್ ಅಥವಾ ಬೇರೆ ಇದಕ್ಕೆ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ, ನ್ಯಾಚುರಲ್ ಆಗಿ ನನ್ನ ಮುಖ ಗ್ಲೋ ಆಗ್ತಾ ಇದೆ, ಲೈಟಾಗಿ ಏನಾದರೂ ಮೈಲ್ಡಾಗಿ ನ್ಯಾಚುರಲ್ ಆಗಿರುವಂಥದ್ದು, ಜಾಸ್ತಿ ಸ್ಕಿನ್ನನ್ನು ಡ್ಯಾಮೇಜ್ ಮಾಡದೆ ಅಂತ ಇರುವಂಥದ್ದನ್ನು ಏನಾದರೂ ಮಾಡ್ಕೊತೀನಿ ಅಂತ ನಿಮಗೆ ಅನಿಸುತ್ತೆ. ಆದರೆ ಮದುವೆಗಿಂತ ಮುಂಚೆ ನೀವು ಆದಷ್ಟು ಸ್ಕಿನ್ನನ್ನು ಕೇರ್ ತಗೋಬೇಕು. ಆಗ ನಿಮಗೆ ಯಾವ ಟೆನ್ಷನೂ ಇರಲ್ಲ. ಎಲ್ಲದಕ್ಕಿಂತ ಜಾಸ್ತಿಯಾಗಿ ಇನ್ನೊಂದು ಸೂಪರ್ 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 ಟಿಪ್ಸ್ ಏನು ಅಂತಂದರೆ, ಇದನ್ನ ನೀವು ಫಾಲೋ ಮಾಡಲೇಬೇಕು. ಒಂದು ಏಳು ಗಂಟೆ ಡೈಲಿ ನೀವು ಮಲ್ಕೋಬೇಕು. ನಿಮಗೊಂದು ವಿಷಯ ಗೊತ್ತಿರಲಿ, ಈ ಮಾಡೆಲ್ಗಳು ರ್ಯಾಂಪ್ ವಾಕ್ ಮಾಡ್ತಾರೆ ಇದ್ರೆ ಅದರ ಹಿಂದಿನ ದಿನ ಅವರನ್ನು ಹತ್ತು ಗಂಟೆ ಮಲಗಲಿಕ್ಕೆ ಹೇಳ್ತಾರಂತೆ. ಯಾಕಂತಂದರೆ ಮಲಗಿದಾಗಲೇ ನಮ್ಮ ರಿಜುವಿನೇಟ್ ಆಗ್ತದೆ ಅಂತಾರೆ. ಅಂದರೆ ನಮ್ಮ ಸ್ಕಿನ್ನ ಸೆಲ್ಗಳನ್ನು, ಫ್ರೆಶ್ ಸೆಲ್ಗಳನ್ನು ಉತ್ಪತ್ತಿ ಮಾಡಿ ನಮ್ಮ ಮುಖನ ಗ್ಲೋ ಆಗೋ ಥರ ಮಾಡುತ್ತೆ. ಆದ್ದರಿಂದ ನಿದ್ದೆ ತುಂಬ ಮುಖ್ಯ. ದಿನಕ್ಕೆ ಏಳು ಗಂಟೆ ಮಲಗಲೇಬೇಕು. ನೀವಿಷ್ಟು ಮಾಡಿದ್ರೆ ಸಾಕು. ಒಂದು ಜ್ಯೂಸು, ಇನ್ನೊಂದು ಒಂದು ಏಳು ಗಂಟೆ ನಿದ್ದೆ ಮಾಡುವಂಥದ್ದು, ಒಂದು ಸಿಂಪಲ್ ಆಗಿ ಫೇಸ್ ಪ್ಯಾಕ್ ಮತ್ತು ಸಿಂಪಲ್ ಆಗಿರುವಂಥ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನು ಉಪಯೋಗ ಮಾಡಿದರೆ ಸಾಕು, ಸೂಪರಾಗಿ ಗ್ಲೋ ಆಗ್ತೀರಾ. ಜಾಸ್ತಿ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಇದನ್ನ ಯಾರು ಬೇಕಾದರೂ ಫಾಲೋ ಮಾಡ್ಬೋದು. ನಿಮಗೂ ಅಷ್ಟೇ, ಮದುಮಗಳ ಥರ ನಾನು ಗ್ಲೋ ಆಗಬೇಕು, ಸೂಪರಾಗಿ ಕಾಣಬೇಕು ಅಂತಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಯಾವುದಾದ್ರೂ ಈವೆಂಟ್ ಇರುತ್ತೆ, ಯಾವುದಾದ್ರೂ ಇಂಪಾರ್ಟೆಂಟ್ ಮದುವೆ ಇರುತ್ತೆ, ನೀವು ಸೂಪರಾಗಿ ಗ್ಲೋ ಆಗಬೇಕು ಅಂತಂದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಇದರಿಂದ ನಿಮ್ಮ ಆರೋಗ್ಯ ಅಂತ ವೃದ್ಧಿ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಯಾಕಂತಂದರೆ ಆ ಜ್ಯೂಸ್ ಇದೆಯಲ್ಲ, ಬರೀ ಬ್ಯೂಟಿಯನ್ನು ಜಾಸ್ತಿ ಮಾಡೋದಲ್ಲ, ನಿಮ್ಮ ಆರೋಗ್ಯವನ್ನು ಜಾಸ್ತಿ ಮಾಡುತ್ತೆ. ಕೆಲವೊಂದು ಸರಿ ನನಗೆ ಅಂದರೆ ರೆಗ್ಯುಲರ್ ಆಗಿ ಟ್ರೈ ಮಾಡೋಕ್ಕಾಗಲ್ಲ, ಬಟ್ ಇದನ್ನ ಒಂದು ವಾರಕ್ಕೆ ಒಂದು ಸರಿ ಆದರೂ ನಾನು ಟ್ರೈ ಮಾಡ್ತೀನಿ. ಜ್ಯೂಸನ್ನು ಟ್ರೈ ಮಾಡ್ತೀನಿ, ಕಡಲೆ ಹಿಟ್ಟು ಫೇಸ್ ಪ್ಯಾಕನ್ನು ಟ್ರೈ ಮಾಡ್ತೀನಿ, ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಲೋಷನ್ ಮತ್ತು ಕ್ಲೆನ್ಸರ್ ಅದು ನಂದು ರೆಗ್ಯುಲರ್ ಡೈಲಿ ನಾನು ಉಪಯೋಗ ಮಾಡ್ತೀನಿ. ನಿದ್ದೆ ಅಂತೂ ಟೈಮ್ ಸಿಕ್ಕಾಗೆಲ್ಲ ಮಾಡ್ತಾನೆ ಇರ್ತೀನಿ, ನನ್ನ ಫೇವ್ರೆಟ್ ಜಾಬ್ ಅದು. ನಿದ್ದೆ ನೀವು ಎಷ್ಟು ಮಾಡ್ತೀರೋ ನಿಮ್ಮ ಸ್ಕಿನ್ಗೆ ಅಷ್ಟು ಒಳ್ಳೆಯದು ಗ್ಲೋ ಆಗಲಿಕ್ಕೆ. ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತುಂಬ ಲೆಂತಿ ಅಂತ ಅನ್ನಿಸಿರ್ಬೋದು, ಆದರೆ ತುಂಬ ಮಾಹಿತಿ ಇದೆ ಇದರಲ್ಲಿ. ಯಾಕಂತಂದರೆ ಒಂದೊಂದು ವಿಷಯನ ಜಾಸ್ತಿ ನಾನು ಡಿಟೇಲ್ ಆಗಿ ಹೇಳೋದು ಹೇಳೋಕ್ಕೆ ಕಂಪ್ಲೀಟ್ ಮಾಡೋಕ್ಕೆ ಬರಲ್ಲ. ಅದು ಯಾಕೆ, ಏನು ಎಲ್ಲ ಪ್ರಶ್ನೆಗಳು ಬರುತ್ತೆ. ಅದರಿಂದ ಕೆಲವರಿಗೆ ಲೆಂತಿ ಅಂತ ಅನ್ನಿಸುತ್ತೆ, ಬಟ್ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅನ್ನುವಂತಹ ನಂಬಿಕೆ ನನಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.